ಸಿಎಂ ಆಗಿದ್ದಾಗ ಈಗಿನ ಪ್ರಧಾನಮಂತ್ರಿಗೆ ಕೇಳಿರುವಂಥ ಪ್ರಶ್ನೆಗಳಿದು.
मुझे जवाब दीजिए, ये जो आतंकवादी है, ये नक्सलवादी है, उनके पास शस्त्र और बारूद कहां से आता है?
ಶಸ್ತ್ರಾಸ್ತ್ರಗಳು ಗಡಿಯಾಚೆಯಿಂದ ಬರ್ತಾ ಇದ್ರೆ ದೆಹಲಿ ಯಾಕೆ ತಡೆಯುವಲ್ಲಿ ವಿಫಲವಾಗಿದೆ? ಗುಪ್ತಚರ ಮಾಹಿತಿಯನ್ನ ಒದಗಿಸಿದವರು ಯಾರು? ಮೋದಿಜಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾರಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶಿವಂ ಪವಿತ್ರ. ಭಯೋತ್ಪಾದಕರನ್ನ ಮಟ್ಟ ಹಾಕ್ತೀವಿ, ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಬಿಗಿದಿದೋ ಬಿಗಿದಿದ್ದು. ಆದ್ರೆ ಈಗ ಏನಾಗ್ತಾ ಇದೆ? ಹೇಡಿ ನೀಚ ಭಯೋತ್ಪಾದಕರು ನಮ್ಮ ನೆಲದಲ್ಲಿ ನಿಂತು ಭಾರತೀಯರನ್ನೇ ಸಾಯಿಸ್ತಾ ಇದ್ದಾರೆ. ಆದರೆ ಮೋದಿಜಿ ಈ ದುರಂತದ ಬೆನ್ನಿಗೆ ಬಿಹಾರ್ ಚುನಾವಣೆಗೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಕಾಶ್ಮೀರ ಕಣಿವೆಯ ಹತ್ಯೆಗಳು, ಭಾರತೀಯ ನಾಗರಿಕರ ಸಾವು ನೋವು, ದುಃಖ ದುರಂತಗಳು ಮೋದಿಜಿಯವರ ಕಲ್ಲು ಹೃದಯವನ್ನ ಕಲುಕಿರುವ ಸೂಚನೆಗಳೇ ಇದ್ದಂತಿಲ್ಲ. ಈ ಹಿಂದೆ ಮೋದಿಜಿ ಗುಜರಾತ್ ಸಿಎಂ ಆಗಿದ್ದಾಗ ಭಯೋತ್ಪಾದನೆ ಬಗ್ಗೆ ಮಾತಾಡಿದ್ರು. ಆ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂಥ ವಿಡಿಯೋ ಇಲ್ಲದೆ ಇದ್ದಿದ್ರೆ ಮೋದಿಜಿ ಹಾಗೂ ಈ ಸಂಘ ಪರಿವಾರದವರು ಮೋದಿಜಿ ಹೀಗೆ ಮಾತಾಡೋಕೆ ಸಾಧ್ಯನೇ ಇಲ್ಲ, ಇದೆಲ್ಲ ಕಟ್ಟುಕತೆ ಅಂತಿದ್ರು ಏನೋ. ಆದರೆ ಏನು ಮಾಡೋದು, ಸಾಕ್ಷಿ ಅನ್ನುವಂತೆ ಮೋದಿಜಿ ಮಾತಾಡಿದಂಥ ವಿಡಿಯೋ ಇದೆ ನೋಡಿ.
मुझे जवाब दीजिए, ये जो आतंकवादी है, ये नक्सलवादी है, उनके पास शस्त्र और बारूद कहां से आता है? वो तो विदेश की धरती से आता है और सीमाएं संपूर्ण रूप से आपके कब्जे में है, सीमा सुरक्षा बल आपके कब्जे में है। मैंने उनको दूसरा सवाल पूछा, हमने कहा आतंकवादियों के पास धन आता है, हवाले से आता है, पूरा मनी ट्रांजैक्शन का कारोबार भारत सरकार के कब्जे में है, आरबीआई के अंडर में है, बैंकों के माध्यम से होता है। क्या प्रधानमंत्री आप इतनी निगरानी नहीं रख सकते?
ಇದು ಗುಜರಾತ್ ಸಿಎಂ ಆಗಿದ್ದಾಗ ಮೋದಿಜಿ ಈಗಿನ ಪ್ರಧಾನಮಂತ್ರಿಯಾಗಿರೋ ನರೇಂದ್ರ ಮೋದಿಗೆ ಕೇಳಿರುವಂಥ ಪ್ರಶ್ನೆಗಳು. ಭಯೋತ್ಪಾದಕರು ಶಸ್ತ್ರಾಸ್ತ್ರ ಮತ್ತು ಸ್ಫೋಟಕಗಳನ್ನು ಅಷ್ಟು ಸುಲಭವಾಗಿ ಹೇಗೆ ಪಡಿತಾರೆ ಅಂತ ಕೇಳಿದ್ದಾರೆ. ಹಾಗೆ ಮುಂದುವರೆದು ಈ ಆಯುಧಗಳ ಮೂಲ ಯಾವುದು ಮತ್ತು ಕೇಂದ್ರ ಸರ್ಕಾರ ಇದನ್ನು ತಡೆಯೋಕೆ ಏಕೆ ಅಸಮರ್ಥವಾಗಿದೆ? ಶಸ್ತ್ರಾಸ್ತ್ರಗಳು ಗಡಿಯಾಚೆಯಿಂದ ಬರ್ತಾ ಇದ್ರೆ ಕೇಂದ್ರ ಸರ್ಕಾರ ಅದನ್ನ ಯಾಕೆ ತಡೆಯೋಕೆ ವಿಫಲವಾಗಿದೆ? ಸೇನೆ, ಗಡಿ ಭದ್ರತಾ ಪಡೆ ಮತ್ತು ಇತರ ಸಂಸ್ಥೆಗಳ ಮೇಲೆ ಸರ್ಕಾರಕ್ಕೆ ನಿಯಂತ್ರಣ ಇದೆ ಅಲ್ವಾ? ಗಡಿ ದಾಟಿ ನುಸುಳಿ ಬರೋದನ್ನ ಯಾಕೆ ತಡೆಯೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಿದ್ರು. ಹಾಗೆ ಮುಂದುವರೆದು ಭಯೋತ್ಪಾದಕರು ಸಾಮಾನ್ಯ ಬ್ಯಾಂಕಿಂಗ್ ವ್ಯವಸ್ಥೆಯನ್ನೇ ಬಳಸ್ತಾರೆ ಅನ್ನೋದು ಗೊತ್ತಿದ್ರೂ ಸಹ ಸರ್ಕಾರ ಈ ವಹಿವಾಟುಗಳನ್ನ ಗುರುತಿಸಿ ಭಯೋತ್ಪಾದಕರನ್ನ ಬಂಧಿಸೋಕೆ ಯಾಕೆ ವಿಫಲವಾಗಿದೆ ಅಂತ ಕೇಳಿದ್ದಾರೆ.
ಭಯೋತ್ಪಾದಕರಿಗೆ ಗುಪ್ತಚರ ಮಾಹಿತಿನ ಒದಗಿಸುವವರು ಯಾರು? ಇಂತಹ ಜಾಲವನ್ನ ಭೇದಿಸೋಕೆ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತ ಕೂಡ ಕೇಳಿದ್ದಾರೆ. ಕೇಂದ್ರ ಸರ್ಕಾರ ಭಯೋತ್ಪಾದನೆಯ ವಿರುದ್ಧ ಯಾಕೆ ಪ್ರಬಲ ಕಾನೂನುಗಳನ್ನ ಜಾರಿಗೆ ತರ್ತಾ ಇಲ್ಲ? ಆತಂಕವಾದಿಗಳಿಗೆ, ನಕ್ಸಲವಾದಿಗಳಿಗೆ ಶಸ್ತ್ರಾಸ್ತ್ರ ಎಲ್ಲಿಂದ ಬರತ್ತೆ? ವಿದೇಶದಿಂದ ಬರತ್ತೆ. ಆದ್ರೆ ಗಡಿಗಳೆಲ್ಲ ನಮ್ಮ ಕಂಟ್ರೋಲ್ನಲ್ಲೇ ಇರತ್ತೆ. ಭಯೋತ್ಪಾದಕರಿಗೆ ಹಣ ಎಲ್ಲಿಂದ ಟ್ರಾನ್ಸ್ಫರ್ ಆಗತ್ತೆ? ನಮ್ಮ ದೇಶದಲ್ಲೇ ಆಗತ್ತೆ. ಎಲ್ಲಾ ಬ್ಯಾಂಕ್ಗಳು ಆರ್ ಬಿ ಐ ಕಂಟ್ರೋಲ್ನಲ್ಲೇ ಇದ್ರೂ ಕೂಡ ಭಯೋತ್ಪಾದಕರ ಹಣದ ಟ್ರಾನ್ಸಾಕ್ಷನ್ಸ್ಗಳು ಯಾಕೆ ಮತ್ತು ಹೇಗೆ ನಡೆಯುತ್ತೆ ಅಂತ ಕೇಳಿದ್ದಾರೆ. ಹಾಗೆ ಮುಂದುವರೆದು ಪ್ರಧಾನಮಂತ್ರಿಗಳಿಗೆ ಇಷ್ಟನ್ನೂ ನಿಗ್ರಹ ಮಾಡೋಕೆ ಆಗೋದಿಲ್ವಾ? ಭಯೋತ್ಪಾದಕರು ಬಂದು ದಾಳಿ ನಡೆಸಿ ವಾಪಸ್ ಹೋಗ್ತಾರೆ. ಪ್ರಧಾನಮಂತ್ರಿಗಳೇ, ನೀವು ಹೇಳಿ, ಭಾರತದ ಗಡಿಗಳ ರಕ್ಷಣೆ ನಿಯಂತ್ರಣ ನಿಮ್ಮ ಕೈಯಲ್ಲೇ ಇದ್ರೂ ಸಹ ಯಾಕೆ ಹೀಗಾಗ್ತಾ ಇದೆ? ನೇವಿ ನಿಮ್ಮ ಕೈಲಿದೆ, ಅಧಿಕಾರ ನಿಮ್ಮ ಕೈಲೇ ಇದ್ರೂ ಸಹ ಯಾಕೆ ಗಡಿಯನ್ನು ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೇಳಿದ್ದಾರೆ. ಯಾರೇ ಕೂಡ ಫೋನ್ನಲ್ಲಿ, ಇಮೇಲ್ನಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇದ್ರೂ ಸಹ ಭಾರತ ಸರ್ಕಾರ ಅದನ್ನ ಇಂಟರ್ಸೆಪ್ಟ್ ಆಗಬಹುದು. ಇಂಟರ್ಸೆಪ್ಟ್ ಮಾಡಿ ಆತಂಕವಾದಿಗಳ ನಡುವೆ ಕಮ್ಯುನಿಕೇಶನ್ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಬಹುದು. ತಿಳಿದುಕೊಂಡು ಆ ದಾಳಿಯನ್ನು ತಪ್ಪಿಸಬಹುದು. ಪ್ರಧಾನಮಂತ್ರಿಗಳು ಈಗ ಉತ್ತರ ಕೊಡಬೇಕಾಗಿದೆ. ಇಷ್ಟು ವಿಚಾರದಲ್ಲಿ ನೀವು ಯಾವುದನ್ನ ಮಾಡಿದ್ರಿ? ಆತಂಕವಾದಿಗಳು ಬೇರೆ ದೇಶದಲ್ಲಿ ಕುತ್ಕೊಂಡು ಹಿಂದೂಸ್ತಾನದಲ್ಲಿ ದಾಳಿ ನಡೆಸ್ತಾ ಇದ್ದಾರೆ. ಅವರನ್ನ ಭಾರತಕ್ಕೆ ವಾಪಸ್ ತಂದು ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸೋ ಅಧಿಕಾರ ನಿಮ್ಗಿದೆ. ನಿಮ್ಮ ವಿದೇಶಿ ನೀತಿಗೆ ಆ ಅಧಿಕಾರ ಇದೆ. ದೆಹಲಿ ಸರ್ಕಾರಕ್ಕೆ ನಾನು ಕೇಳಿದಂಥ ಈ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ ಯಾಕೆ ಅಂತ ಮೋದಿಜಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಗುಜರಾತ್ ಸಿ ಎಂ ಆಗಿದ್ದಾಗ ಆಗ ಪ್ರಧಾನಮಂತ್ರಿ ಆಗಿದ್ದಂಥ ಮನಮೋಹನ್ ಸಿಂಗ್ ಅವರಿಗೆ ಕೇಳಿದಂಥ ಪ್ರಶ್ನೆಗಳಿದು. ಈಗ ಮತ್ತೆ ಅದೇ ಪ್ರಶ್ನೆಗಳು ಮರುಕಳಿಸ್ತಾ ಇದೆ. ಆಗಿನ ಗುಜರಾತ್ ಸಿ ಎಂ ಆಗಿ ಮೋದಿಜಿಯವರು ಕೇಳಿದ ಪ್ರಶ್ನೆಗೆ ಈಗಿನ ಪ್ರಧಾನಮಂತ್ರಿಯವರ ಬಳಿ ಉತ್ತರ ಇದೆಯಾ? ಒಂದೋ ಎರಡೋ ಚುನಾವಣೆಯಲ್ಲಿ ಅಲ್ಲ, ನೂರಾರು ರ್ಯಾಲಿಗಳಲ್ಲಿ, ಸಾವಿರಾರು ಬಿಲ್ಬೋರ್ಡ್ಗಳಲ್ಲಿ, ಟಿವಿಗಳ ಮೇಲೆ, ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಭಯೋತ್ಪಾದಕತೆಯನ್ನು ಹೊಡೆದುರುಳಿಸ್ತೇವೆ ಅಂದವರು ಇದೇ ನರೇಂದ್ರ ಮೋದಿಜಿ. ಮೊನ್ನೆಯಷ್ಟೇ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಮತ್ತೆ ದಾಳಿ ಮಾಡಿದ್ದಾರೆ. ಸೈನಿಕರು, ಸಾಮಾನ್ಯ ಜನರು, ಪ್ರವಾಸಕ್ಕೆ ಹೋದಂಥವರು ಸಹ ಹುತಾತ್ಮರಾಗಿದ್ದಾರೆ. ಕುಟುಂಬಗಳು ಶೋಕ ಸಾಗರದಲ್ಲಿ ಮುಳುಗಿದೆ. ಜನತೆ ಭಯದ ಛಾಯೆಯಲ್ಲಿ ಬದುಕ್ತಿದ್ದಾರೆ. ದೇಶದ ಗಡಿಭಾಗದಲ್ಲಿ ಶಾಂತಿನೇ ಇಲ್ಲ. ಈ ದೇಶದ ಪ್ರಧಾನಿಯಾಗಿ ಹನ್ನೊಂದು ವರ್ಷಗಳಾಗಿದೆ. ಭಯೋತ್ಪಾದನೆಯನ್ನ ನೀವೇ ಹೇಳದಂತೆ ಬೇರು ಸಮೇತ ತೊಡೆದು ಹಾಕಿದ್ದೀರಾ? ಇಲ್ವೇ ಇಲ್ಲ. ನಿಮ್ಮ ಮಾತುಗಳೆಲ್ಲ ಕೇವಲ ಮತಗಳಿಸುವ ನಾಟಕ ಅಲ್ವಾ? ಅಲ್ಲದೆ ಮತ್ತೇನಾಗೋಕ್ ಸಾಧ್ಯ? Congress ಕಾಲದಲ್ಲಿ ಭಯೋತ್ಪಾದನೆ ಇತ್ತು ಅಂತಂದ್ರೆ ನೀವು ಅಧಿಕಾರಕ್ಕೆ ಬಂದ ನಂತರ ಆದ್ರೂ ಭಯೋತ್ಪಾದನೆ ಸರ್ವನಾಶ ಆಗ್ಬೇಕಿತ್ತಲ್ವಾ? ಯಾಕಾಗ್ಲಿಲ್ಲ ಹಾಗಾದ್ರೆ? ನೀವ್ ಹೇಳಿದ್ರಿ ಭಯೋತ್ಪಾದಕರ ಮನೆಗೆ ನುಗ್ಗಿ ಹೊಡಿತೀವಿ ಅಂತ. ಇದೀಗ ಭಯೋತ್ಪಾದಕರು ನಮ್ಮ ಮನೆವರೆಗೂ ನುಗ್ಗಿದ್ದಾರೆ, ನುಗ್ಗುತ್ತಾನೇ ಇದ್ದಾರೆ. ಅವರನ್ನ ನೀವು ಹಿಡಿಯೋದ್ ಯಾವಾಗ, ಸದೆ ಬಡಿಯೋದ್ ಯಾವಾಗ? ಜನರು ಪ್ರಶ್ನೆ ಕೇಳ್ತಿದ್ದಾರೆ, ಈ ಕಾಶ್ಮೀರ ದಾಳಿಗೆ ಜವಾಬ್ದಾರಿ ಯಾರು? ಬೇರೆ ಬೇರೆ ವಿಚಾರಗಳಲ್ಲಿ ಟಿವಿಯಲ್ಲಿ ಹೊಡೆದಾಡ್ಕೊಳ್ಳೋ ನಿಮ್ಮ ಸಚಿವರು ಈ ಗಂಭೀರ ಘಟನೆ ಬಗ್ಗೆ ಯಾರನ್ನ ಹೊಣೆ ಮಾಡ್ತಾರೆ? ಸಂವಿಧಾನದಲ್ಲಿ ಕಾಶ್ಮೀರದ ವಿಶೇಷಾಧಿಕಾರ ತೆಗೆದಿದ್ದೀರಿ, ಆದ್ರೆ ಇದು ಭಯೋತ್ಪಾದನೆ ಕಡಿಮೆ ಮಾಡೇ ಇಲ್ಲ ಅಲ್ವಾ?
ಇದು ರಾಜಕೀಯ ಅಲ್ಲ ಸರ್, ಇದು ಆ ಸಾಮಾನ್ಯ ಜನರ ಬದುಕು ಬಾಳಿನ ಪ್ರಶ್ನೆ, ಅವರ ತಾಯಂದಿರ ಕಣ್ಣೀರಿನ ಪ್ರಶ್ನೆ, ಅವರ ಪತ್ನಿಯರ ನಿಶ್ಶಬ್ದದ ಕೂಗು, ಅವರ ಮಕ್ಕಳ ಭವಿಷ್ಯದ ಆತಂಕ. ಹೀಗಾಗಿ ನಿಮಗೆ ಕೇಳ್ತಾ ಇರೋದು, ಸಿ ಎಂ ಮೋದಿಯಾಗಿ ಭಯೋತ್ಪಾದಕರ ವಿರುದ್ಧ ಈಗಾಗಲೇ ಈ ಹಿಂದೆ ನಾನು ಹೇಳಿದ ಎಲ್ಲ ಮಾತುಗಳನ್ನು ನೀವು ಆಡಿದ್ದೀರಿ. ಆದರೆ ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿ ಸಿ ಎಂ ಮೋದಿ ಕೇಳಿದ ಒಂದೇ ಒಂದು ಕೆಲಸವನ್ನಾದರೂ ಮಾಡಿದ್ದೀರಾ ಹೇಳಿ? ಈ ಪ್ರಶ್ನೆಯನ್ನ ಜನ ಕೇಳ್ತಿದ್ದಾರೆ, ಉತ್ತರ ಕೊಡಲೇಬೇಕು ಮೋದಿ ಸರ್. ಒಣ ಮಾತುಗಳ ಖಾಲಿ ಮೋಡಗಳನ್ನ ನಿಜದ ಮಳೆಯಾಗಿಸಿ ಸುರಿಸಿ ತೋರಿಸ್ಬೇಕಾಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದಿದ್ದೇವೆ, ಶಾಂತಿ ತಂದಿದ್ದೇವೆ ಅಂತ ಹೇಳಿದ್ರಿ. ಆದರೆ ಬಂದೂಕಿನ ದನಿ ಮತ್ತೆ ಮತ್ತೆ ಕೇಳ್ತಾ ಇದೆ. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೇವೆ ಅಂತ ಹೇಳಿದ್ರಿ, ಆದರೆ ಶತ್ರುಗಳು ಗಡಿಯೊಳಗೆ ನುಗ್ತಾನೇ ಇದ್ದಾರೆ. ಕಡಿವಾಣ ಹಾಕ್ತೇವೆ ಅಂತ ಹೇಳಿದ್ರಿ, ಆದರೆ ಇಂದಿಗೂ ಆ ಕಡಿವಾಣ ಭಾರತೀಯರ ಕುತ್ತಿಗೆಗೆ ಬಿದ್ಕೊಳ್ತಾ ಇದೆ. Congress ಇದ್ದಾಗ ಏನಾಯಿತು ಅಂತ ಕೇಳೋದನ್ನ ಇನ್ನಾದರೂ ಬಿಡಿ, ಕಳೆದ ಹತ್ತು ವರ್ಷಗಳಲ್ಲಿ ನೀವೇನ್ ಮಾಡಿದ್ದೀರಿ ಅದನ್ನ ಹೇಳಿ. ಈಗ ನೀವು ಅಧಿಕಾರದಲ್ಲಿದ್ದೀರಿ, ನೀವು ಕಮಾಲ್ ಮಾಡ್ತೀರಿ ಅಂತ ಜನ ಅಂದ್ಕೊಂಡಿದ್ರು. ಆದರೆ ನಮ್ಮ ಭಾರತೀಯರು ಭಯೋತ್ಪಾದಕರ ಗುಂಡಿಗೆ ಈಗಲೂ ಬಲಿಯಾಗ್ತಾನೆ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.